Belagavi ನಗರದ ಖಾಸಗಿ ಆಸ್ಪತ್ರೆಗಳ ಹಿಂಭಾಗ ಸೇರಿದಂತೆ ವಿವಿಧೆಡೆ ನಿಲ್ಲಿಸಲಾದ ದ್ವಿಚಕ್ರ ವಾಹನಗಳನ್ನು ಕದಿಯುತ್ತಿದ್ದ ಅಟ್ಟಹಾಸಿ ಕಳ್ಳನನ್ನು ಎಪಿಎಂಸಿ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಅಂದಾಜು ₹2,65,000 ಮೌಲ್ಯದ ಒಟ್ಟು 9 ದ್ವಿಚಕ್ರ ವಾಹನಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಈ ಘಟನೆಯಲ್ಲಿ ಗೋಕಾಕ್ ತಾಲೂಕಿನ ಬನಗಾರ್ ಗಲ್ಲಿಯ ಮೂಲವಾಸಿ ಹಾಗೂ ಪ್ರಸ್ತುತ ನ್ಯೂ ವೈಭವನಗರ್ ನಿವಾಸಿ ಸಂತೋಷ್ ಅದಾನಿ, ವಯಸ್ಸು 45 ಎಂಬಾತನನ್ನು ಬಂಧಿಸಲಾಗಿದೆ. ಬಂಧಿತನಿಂದ ಪತ್ತೆಯಾಗಿರುವ ವಾಹನಗಳು ಹೀಗಿವೆ: 2 ಹೀರೋ ಹೋಂಡಾ ಸ್ಟ್ಯಾಂಡರ್ಡ್ ಬೈಕುಗಳು, 3 ಹೋಂಡಾ ಆಕ್ಟಿವ್ ಸ್ಕೂಟರ್ಗಳು, 1 CBZ Xtreme, 1 Bajaj Pulsar, 1 Hero Passion Pro ಮತ್ತು 1 ಬಜಾಜ್ ಸಿಟಿ 100. ಈ ಯಶಸ್ವಿ ಕಾರ್ಯಾಚರಣೆಯು ನಗರ ಪೊಲೀಸ್ ಆಯುಕ್ತ ಭೂಷಣ್ ಗುಲಾಬ್ ಬೋರ್ಸೆ ಅವರ ಮಾರ್ಗದರ್ಶನದಲ್ಲಿ ಎಪಿಎಂಸಿ ಠಾಣೆಯ ಸಿಪಿಐ US Auti ಅವರ ನೇತೃತ್ವದಲ್ಲಿ ನಡೆಸಲಾಯಿತು. US Auti ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ಕಾರ್ಯಾಚರಣೆಯಲ್ಲಿ PSI SR Muttatti, ASI MA Patil, Deepak Sagar, Basavaraj Nargund, Khadar Sab Khana Manohar ಹಾಗೂ ತಾಂತ್ರಿಕ ಸಿಬ್ಬಂದಿ ರಮೇಶ್ ಅಕ್ಕಿ ಮತ್ತು ಮಹಾದೇವ್ ಖಶೀದ್ ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಸರ್ಕಾರಿ ಆಸ್ಪತ್ರೆಗೆ ಬಂದವರು ಅಥವಾ ಸಾರ್ವಜನಿಕರು ತಮ್ಮ ವಾಹನಗಳನ್ನು ಸುರಕ್ಷಿತವಾಗಿ ನಿಲ್ಲಿಸಿ ಲಾಕ್ ಮಾಡುವ ಮೂಲಕ ಚೌಕಸವಾಗಿ ವರ್ತಿಸಬೇಕೆಂದು ಪೊಲೀಸರಿಂದ ಮನವಿ ಮಾಡಲಾಗಿದೆ. Bureau report, Voice of Venugram, Belagavi.